ನಮಸ್ತೆ ವೀಕ್ಷಕರೇ, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಪವಿತ್ರ ವಿತರಣೆ ಮಾಡ್ತಾ ಇದ್ದಾರೆ ನಮ್ಮ ಸನ್ಮಾನ್ಯ ಶಾಸಕರು. ಇದಾದ ನಂತರ ವೈಯಕ್ತಿಕ ಶೌಚಾಲಯ ಇಲ್ಲದ ಫಲಾನುಭವಿಗಳಿಗೆ ಶೌಚಾಲಯ ನಿರ್ಮಿಸಿಕೊಳ್ಳಲು ಅನುದಾನವನ್ನ ಇವತ್ತು ಮಾನ್ಯ ಶಾಸಕರು ಅನುದಾನವನ್ನ ವಿತರಣೆ ಮಾಡ್ತಾ ಇದ್ದಾರೆ. ಈ ಕವಿತಾ ವಿ, ಅಮ್ಮು, ಕಮಲಮ್ಮ, ಜಮೀನ್ ತಾಜ್, ರಹಮತುಲ್ಲಾ ಅಭಿಯಾನದ ಪತ್ರದ ವಿತರಣೆ ನಂತರ.
ಹೊತ್ತಿನಲ್ಲಿ ಇಂದಿರಾ ಕ್ಯಾಂಟೀನ್ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಉದ್ಘಾಟನೆಯನ್ನು ಮಾಡಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಸಾರಿಗೆ ಸಚಿವರು ಆದಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ಈ ಭಾಗದ ಹಿರಿಯ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾದಂಥ ಗೋಪಾಲಕೃಷ್ಣ ಅವರವರೇ, ಇನ್ನೊಬ್ಬ ಹಿರಿಯ ಮುಖಂಡರು, ಜಿಲ್ಲಾ ಗ್ಯಾರಂಟಿ ಘಟಕದ ಅಧ್ಯಕ್ಷರಾದಂಥ ಚಂದ್ರಣ್ಣವರೇ, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ರಘುಪತಿ ರೆಡ್ಡಿರವರೇ, ಮೋಹನ್ ರವರೇ, ಶಂಭಣ್ಣವ್ರೆ, ಮತ್ತೆ ನಮ್ಮ ಹರೀಶ್ ಗೌಡ್ರೆ, ಸುರೇಶ್ ಅವರೇ, ನಮ್ಮ ಮುರಳಿ, ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಲಿಂಗಣ್ಣವರು, ಮತ್ತೆ ಎಲ್ಲ ಗೌರವಾನ್ವಿತ ಪುರಸಭೆಯ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಎಲ್ಲರೂ ಕೂಡ ವೇದಿಕೆ ಮೇಲೆ ಇದ್ದಾರೆ. ಇವತ್ತು ಸಂತೋಷದಿಂದ.
ಮಾನ್ಯ ವಿ ಶಿವಣ್ಣನವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ, ಅವರಿಗೆ ಆನೇಕಲ್ ಪುರಸಭೆ ವತಿಯಿಂದ ಎಲ್ಲ ನಾಗರಿಕ ಬಂಧುಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಹಿಂದೆ ನಮ್ಮ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳಾಗಿದ್ದಂಥ ಸರ್ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಪ್ರಾರಂಭ ಆಯಿತು. ಒಂದು ತಾಲೂಕು ಒಂದು ಅಂತ ಮಾಡಿದ್ರು. ಆಗ ಈಗ ಎಲ್ಲ ಪುರಸಭೆಗಳಿಗೂ ಕೂಡ ಒಂದೊಂದು ಕೊಟ್ಟಿದ್ದಾರೆ, ನಗರಸಭೆಗಳಿಗೊಂದು, ಪುರಸಭೆಗಳಿಗೊಂದು. ಆ ಪ್ರಕಾರ ಮೊದಲು ಆನೇಕಲ್ ತಾಲೂಕಲ್ಲಿ ಆನೇಕಲ್ ಟೌನಲ್ಲಿತ್ತು, ಈಗ ಹೆಬ್ಬಗೋಡಿ ಆಯಿತು, ಅತ್ತಿಬೆಲೆ ಆಯಿತು, ಚಂದಾಪುರ ಮತ್ತು
ಮಾನ್ಯ ಅಧ್ಯಕ್ಷರು, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಹಾಗೂ ಶಾಸಕರು, ಆನೇಕಲ್ ವಿಧಾನಸಭಾ ಕ್ಷೇತ್ರ, ಅಭಿವೃದ್ಧಿ ಅಧಿಕಾರರಾಗಿ ಹ್ಯಾಟ್ರಿಕ್ ಗೆಲುವನ್ನ ಪಡೆದಂತಹ ವಿ ಶಿವಣ್ಣ ಸಾಹೇಬರಿಗೆ ಈ ಒಂದು ಅತ್ತಿಬೆಲೆ ಪುರಸಭೆ ವತಿಯಿಂದ ಒಂದು ನಾಗರಿಕ ಸನ್ಮಾನ ದಯಮಾಡಿ ಅವರು ಸ್ವೀಕರಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತೇನೆ.
ಬೊಮ್ಮಸಂದ್ರ, ಇಲ್ಲ ಇನ್ನೊಂದಿದೆಯಲ್ಲ ಹೆಬ್ಬಗೋಡಿ, ಇದೆಲ್ಲ ಕೂಡ ಉದ್ಘಾಟನೆ ಆಗಬೇಕಾಗಿದೆ. ಅಂದರೆ ಆನೇಕಲ್ ತಾಲೂಕಿಗೆ ಆರು ಇಂದಿರಾ ಕ್ಯಾಂಟೀನ್ ಆಗುತ್ತೆ. ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ, ರಾತ್ರಿ ಊಟ ಹತ್ತು ರೂಪಾಯಿಗೆ.
ಹಾಗೆ ಸನ್ಮಾನವನ್ನು ಸ್ವೀಕರಿಸಿದಂತ ಮಾನ್ಯ ಶಾಸಕರಿಗೆ ಧನ್ಯವಾದಗಳು. ಈಗ.
ಅದಕ್ಕೆ ನಾನು ಇಂದಿರಾ ಕ್ಯಾಂಟೀನು ನಡೆಸುವಂಥವ್ರಿಗೆ ರುಚಿ ಚೆನ್ನಾಗಿರಬೇಕು, ಶುಚಿತ್ವ ಆದ್ಯತೆ ಕೊಡಬೇಕು, ಎರಡೂ ಇದ್ದರೆ ಜನ ಹೆಚ್ಚಾಗಿ ಉಪಯೋಗಿಸ್ತಾರೆ. ಹೊರಗೆ ಊರಿಂದ ಬಂದಿರತಕ್ಕಂಥವ್ರೆ ಬೆಳಿಗ್ಗೆ ಬೇಗ ಎದ್ದು ಕೆಲಸಗಳು ಹೋಗಿರ್ತಾರೆ, ಶಾಲಾ ಕಾಲೇಜು ಮಕ್ಕಳಿಗೆ ಎಲ್ರಿಗೂ ಕೂಡ ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮ ಇದು.
ಜಿಲ್ಲಾ ಆಡಳಿತ ವತಿಯಿಂದ ಆಗಮಿಸಿದಂತಹ ಮಾನ್ಯ ಯೋಜನೆ ನಿರ್ದೇಶಕರಾದಂತಹ ಡಾಕ್ಟರ್ ಎನ್ ಶ್ರೀ ಮಾಧವಿರವರಿಗೆ ಸ್ವಾಗತವನ್ನು ಕೋರುತ್ತಿದ್ದೇವೆ.
ನಮ್ಮ ಸರ್ಕಾರ ಬಡವರು, ವಿಶೇಷವಾಗಿ ಉದ್ಯೋಗಕ್ಕೆ ಹೋಗುವಂಥ ಜನಕ್ಕೆ ಸಹಾಯ ಆಗಲಿ ಅಂತ ಇದೆಲ್ಲ ಕೂಡ ಮಾಡಿದ್ದೀವಿ. ಮತ್ತು ಇದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
Sir, I P L ನಿನ್ನೆ ವಿಜೇತರಾಗಿದೆ sir.
I P ಎಲ್ಲು ಹದಿನೆಂಟು ವರ್ಷ ಆದಮೇಲೆ ಕರ್ನಾಟಕದ ತಂಡಕ್ಕೆ ಬಂದಿದೆ. ಕರ್ನಾಟಕದಲ್ಲಿ
ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಚಂದ್ರಪ್ಪ ಸರ್ ಅವರಿಗೆ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಇರ್ತಕ್ಕಂಥ ಒಂದು ತಂಡ ಇದು. ಎಲ್ಲ ಭಾಳ ಉತ್ಸಾಹದಿಂದ ನಿನ್ನೆ ಎಲ್ಲ ಜನ ಇದನ್ನು ಪ್ರತಿಕ್ರಿಯೆ ತೋರಿಸಿದ್ದಾರೆ. ಸಹಸ್ರಾರು ಜನ ತೋರಿಸೋದ್ರ ಮುಖಾಂತರ ತೋರಿಸಿದ್ದಾರೆ.
ಶ್ರೀ ರಘುಪತಿ ರೆಡ್ಡಿ ಅತ್ತಿಬೆಲೆ ಬ್ಲಾಕ್ ಅಧ್ಯಕ್ಷರವರಿಗೆ ಸ್ವಾಗತವನ್ನ ಕೋರುತ್ತಿದ್ದೇವೆ.
ಇದೇ ರೀತಿ ಮುಂದಕ್ಕೆ ಟಿ ಟ್ವೆಂಟಿ ಮತ್ತು ಅದೇ ರೀತಿ test match ಮತ್ತು ಪ್ರತಿ ದಿನ
ಹಾಗೆ Shri T P Linganna Hebbagodi block Congress ಅಧ್ಯಕ್ಷರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಹಾಂ ಒನ್ ಡೇ ಮ್ಯಾಚುಗಳು ಎಲ್ಲದರಲ್ಲೂ ಗೆಲ್ಲಿ ಅಂತ ಹಾರೈಸ್ತಾರೆ.
ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾನೂನು ವ್ಯವಸ್ಥೆ ಸುದುಗಟ್ಟಿ ಹದಗೆಟ್ಟಿದೆ ಅಂತ ಹೇಳಿ ನಾರಾಯಣ ಸ್ವಾಮಿ ಆರೋಪ ಮಾಡ್ತಾ ಇದ್ರು.
ಗೋಪಾಲ್ ಕೃಷ್ಣರವರು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದಂತಹ ಅವ್ರಿಗೂ
ಛಲವಾದಿ ನಾರಾಯಣ ಸ್ವಾಮಿ ಅವರು
ಯಾರು
ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಛಲವಾದಿ ನಾರಾಯಣ ಸ್ವಾಮಿ ಅವರು ಸಾಕಷ್ಟು ಆರೋಪ ಮಾಡ್ತಾ ಇದ್ರು ಸರ್ ಕಾಂಗ್ರೆಸ್ ಅವ್ರ ಮೇಲೆ.
ಯಾರು
ಛಲವಾದಿ ನಾರಾಯಣ ಸ್ವಾಮಿ ಅವರು
ಚೆಲುವಾದಿ ನಾರಾಯಣ ಸ್ವಾಮಿಯವರು, ಅಶೋಕ್ ಅವರು, ವಿಜಯೇಂದ್ರ ಅವರು, ಬಿ ಜೆ ಪಿ ಮುಖಂಡರು ಎಲ್ಲರೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ
ಮುಡ್ಡಟ್ಟಿ ಶಮ್ಮಪ್ಪರವರಿಗೂ ಸಹ
ಕಾನೂನು ವ್ಯವಸ್ಥೆ ಸುದುಗ
ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳ್ತಾರೆ.
ಸ್ವಾಗತವನ್ನ ಕೋರುತ್ತಿದ್ದೇವೆ.
ಅವ್ರಿಗೆ ಕಾನೂನು ಅನ್ನೋದೇ ಗೊತ್ತಿಲ್ಲ, ವ್ಯವಸ್ಥೆನೂ ಗೊತ್ತಿಲ್ಲ, ಸುವ್ಯವಸ್ಥೆನೂ ಗೊತ್ತಿಲ್ಲ ಅವರಿಗೆ. ಅವ್ರ ಕಾಲದಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಕ್ರೈಮ್ ರೇಟು ನಮ್ಮ ಸರ್ಕಾರ ಬಂದ ಮೇಲೆ ಕಡಿಮೆ ಆಗಿದೆ.
ಹಾಗೆಯೇ ಹರೀಶ್ ಗೌಡರು ಸಹ ವೇದಿಕೆ ಮೇಲೆ ಬರಬೇಕಂತ ಕೋರುತ್ತಿದ್ದೇವೆ. ಹಾಗೆ ಅವ್ರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ. ಸರ್ಜಾ ಬ್ಲಾಕ್ ಕಾಂಗ್ರೆಸ್ ಮೋಹನ್ ರವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಆಮೇಲೆ ಹಿಂದೆ ಎಲ್ಲ ಗೊತ್ತಲ್ಲ, ಬಿ ಜೆ ಪಿ ಕಾರ್ಯಕರ್ತರೇ ಅವರ ಬಜರಂಗ ದಳ ಮತ್ತು ಅವರ ಎಲ್ಲ ಅಂಗಪಕ್ಷಗಳೆಲ್ಲ ಇದ್ದಾರಲ್ಲ, ಅವರೆಲ್ಲ ಕೂಡ ಅವರೇ ಪೊಲೀಸ್ ನೈತಿಕಗಿರಿ ಮಾಡ್ತಾಯಿದ್ರು.
ಅತ್ತಿಬೆಲೆ ಟೌನ್ ಅಧ್ಯಕ್ಷರಾದಂತಹ ಶ್ರೀ ವೇಣುಗೋಪಾಲ್ರವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಮಂಗಳೂರಲ್ಲಿ ಹೋಗಿ ಪಬ್ಗಳಲ್ಲಿ ಹೊಡೆಯೋದು, ಪೊಲೀಸ್ ಸ್ಟೇಷನ್ಗಳಿಗೆ ಹೋಗಿ ಅಪರಾಧಿಗಳನ್ನ ಬಿಡಿಸ್ಕೊಂಬರೋದು, ಇದೆಲ್ಲ ಕೂಡ ಹಿಂದೆ ಎಲ್ಲ ಮಾಡ್ತಾಯಿದ್ರು.
ಹಾಗೆಯೇ
ಪೊಲೀಸ್ ನೈತಿಕಗಿರಿ ಯಾರು ಮಾಡ್ತಾ ಇದ್ದಿದ್ದು? ಅವ್ರ ಕಾರ್ಯಕರ್ತರೇ ಮಾಡ್ತಾಯಿದ್ರು. ಈ ನಮ್ಮ ಪಕ್ಷದವ್ರು ಆ ರೀತಿ ಹೋಗಿ ಯಾರನ್ನ ಮಾಡ್ತಾ ಇದ್ದಾರಾ?
ಮಾಜಿ ಅಧ್ಯಕ್ಷರು ಪುರಸಭಾ ಸದಸ್ಯರಾದಂತಹ ಶ್ರೀಮತಿ ಮಾಲಾರವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಯಾರೂ ಮಾಡಲ್ಲ. ಆಮೇಲೆ ಶಿವಮೊಗ್ಗದಲ್ಲಿ ಒಂದು ಗಲಾಟೆ ಆಯಿತು. ಆ ಸಂದರ್ಭದಲ್ಲಿ ಈಶ್ವರಪ್ಪ ಅವರು ಮಂತ್ರಿ ಆಗಿದ್ದರು.
ಹಾಗೆಯೇ ಉಪಾಧ್ಯಕ್ಷರಾದಂತಹ ಮಾಜಿ ಉಪಾಧ್ಯಕ್ಷರಂತಹ ಜಯಲಕ್ಷ್ಮಿ ಅಮ್ಮ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇತ್ತು, ಅವರೇ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ರು.
ಹಾಗೂ ಪುರಸಭಾ ಸದಸ್ಯರಾದಂತಹ ಮಾಜಿ ರಾಜಲಕ್ಷ್ಮಿ ಅಮ್ಮವರಿಗೂ ಹಾಗೂ ಸುವರ್ಣಮ್ಮನವರಿಗೂ ಮತ್ತು ಕಾತಲಕ್ಷ್ಮಮ್ಮವರಿಗೂ ಹಾಗೂ ಮಾಜಿ ಅಧ್ಯಕ್ಷರಾದಂತಹ ಅಲ್ಲಾ ಬಕಶ್ರವರಿಗೂ ಸುರೇಶ್ ರವರಿಗೂ ಹಾಗೂ ರಮೇಶ್ ಅವರು ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಆಮೇಲೆ ಅರಗ ಜ್ಞಾನೇಂದ್ರ ಅವರು ಗೃಹ ಮಂತ್ರಿ ಆಗಿದ್ದರು. ಆ ಮೈಸೂರಲ್ಲಿ ಒಂದು ಹೆಣ್ಮಗು ಮೇಲೆ ರೇಪ್ ಆದಾಗ ಅವರ ಅಸಹಾಯಕರಾಗಿ ಹೆಣ್ಮಕ್ಳು ಯಾಕೆ ಇಷ್ಟೊತ್ತಲ್ಲಿ ಓಡಾಡಬೇಕು ಆಯಿತು ಅಂತ ಹೇಳ್ತಾ ಇದ್ರು. ಅದರಿಂದ ಅಂಕಿಅಂಶ ತಗೊಂಡ್ರೆ ಬಿ ಜೆ ಪಿ ಸರ್ಕಾರಕ್ಕೆ ಹೋಲಿಸಿದಾಗ ನಮ್ಮಲ್ಲಿ ಈಗ ಅಪರಾಧಗಳ ಸಂಖ್ಯೆ ಭಾಳ ಕಡಿಮೆ ಆಗಿದೆ.
ಹಾಗೆ ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಹ್ವಾನಿತರಾದಂತಹ ಪತ್ರಿಕಾ ಮಾಧ್ಯಮ.
ನಾನು ಇಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ನಮ್ಮ ಪುರಸಭಾ ವ್ಯಾಪ್ತಿಗಳು ಇವತ್ತು ಅಲ್ಲಿ ಕೂಲಿ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, ಅವರಿಗೆ ಇಂದಿರಾ ಕ್ಯಾಂಟೀನ್ ಮಾಡಿಕೊಟ್ರೆ ಅವರಿಗೆ ತುಂಬ ಅನುಕೂಲ ಆಗುತ್ತೆ ಅಂತೇಳಿ ಕೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇವತ್ತು ನಮ್ಮ ಭಾಗದಲ್ಲಿ ಏನು ಅತ್ತಿಬೆಲೆ ಪುರಸಭಾ ವ್ಯಾಪ್ತಿನಲ್ಲಿ ಒಂದು ಇಂದಿರಾ ಕ್ಯಾಂಟೀನು, ಚಂದಾಪುರ ಪುರಸಭಾ ವ್ಯಾಪ್ತಿನಲ್ಲಿ ಒಂದು ಇಂದಿರಾ ಕ್ಯಾಂಟೀನು, ಮತ್ತು ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿ, ಬೊಮ್ಮಸಂದ್ರ ಮತ್ತು ಆನೇಕಲ್ಲು, ಎಲ್ಲೆಲ್ಲಿ ಪುರಸಭಾ ನಗರಸಭೆಗಳಿದೆ ಎಲ್ಲ ಕಡೆಯೂ ಕೂಡ ಇವತ್ತು ಇಂದಿರಾ ಕ್ಯಾಂಟೀನ್ಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ನಮ್ಮ ಈ ಅತ್ತಿಬೆಲೆ ಭಾಗದಲ್ಲಿ ಇದು ಬರಬೇಕು, ಬಸ್ ಸ್ಟ್ಯಾಂಡ್ ಬೇಕು ಅಂತ ಕೇಳಿದ್ದಾರೆ. ಅದು ಫಿಫ್ಟಿ ಫಿಫ್ಟಿ ಅನುದಾನದ ಒಂದು ಇದರಲ್ಲಿ ಸಾರಿಗೆ ಇಲಾಖೆಯವರು ಬಿಲ್ಡಿಂಗ್ ಕಟ್ತಾರೆ, ಅದರಲ್ಲಿ ಬರುವಂಥ ಪ್ರಾಫಿಟಲ್ಲಿ ಪುರಸಭೆಗೂ ಕೂಡ ಅದು ವಂತಿಗೆ ಕೊಡ್ತಾರೆ, ಶೇರ್ ಕೊಡ್ತಾರೆ. ಅದು ಕೂಡ ಬಿಲ್ಡಿಂಗ್ ಕೂಡ ಈ ಕೆಲವೇ ದಿನಗಳಲ್ಲಿ ಗುದ್ಲಿ ಪೂಜೆ ಆಗ್ತದೆ. ಮತ್ತು ನಮ್ಮಲ್ಲಿ ಈ ಭಾಗದಲ್ಲಿ ಇವತ್ತು ಸರ್ಕಾರದ ವತಿಯಿಂದ ಏಳು ರೂಪಾಯಿ ಕೊಡ್ತಾರೆ ಒಂದು ತಿಂಡಿಗೆ. ಯಾರು ಐದು ರೂಪಾಯಿ ಕೊಟ್ಟು ತಿಂಡಿ ತಗೋತಾರೆ ಅವ್ರಿಗೆ ಏಳು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಸರ್ಕಾರದ ಒಂದಿಂದ ವಂತಿಗೆನ ಅರೇಂಜ್ ಮಾಡಿದ್ದಾರೆ. ಮತ್ತು ಊಟಕ್ಕೆ ಹತ್ತು ರೂಪಾಯಿ ಅವ್ರು ಕೊಡಬೇಕು, ಹದಿನೈದು ರೂಪಾಯಿ ಸರ್ಕಾರ ಕೊಡುತ್ತೆ. ಒಟ್ಟು ಇಪ್ಪತ್ತೈದು ರೂಪಾಯಿ ಊಟಕ್ಕೆ. ಈಗಿನ ಪರಿಸ್ಥಿತಿನಲ್ಲಿ ತಿಂಡಿ ಕಮ್ಮಿ ಅಂದ್ರೂ ಕೂಡ ಐವತ್ತು ರೂಪಾಯಿ ಬೇಕು ಕಾಫಿ ತಿಂಡಿ ತಗೋಬೇಕಂದ್ರೆ. ಐದು ರೂಪಾಯಿಗೆ ಹತ್ತು ರೂಪಾಯಿಗೆ ಸಿಗು.
ಸಂತೋಷದ ಸಂದರ್ಭ. ಯಾಕಂದ್ರೆ ಆನೇಕಲ್ ತಾಲೂಕಿನಲ್ಲೇ ಒಟ್ಟು ಐದು ಇಂದಿರಾ ಕ್ಯಾಂಟೀನ್ ರೆಡಿಯಾಗಿ ಈಗ ನಾವು ಮೂರು ಇಂದಿರಾ ಕ್ಯಾಂಟೀನ್ ಇನಾಗ್ರೇಟ್ ಮಾಡ್ಕೊಂಡಿದ್ದೀವಿ. ಇನ್ನ ಎರಡು ಅಂದ್ರೆ ಹೆಬ್ಬಗೋಡಿ ಮತ್ತೆ ಚಂದಾಪುರ ಇನಾಗ್ರೇಟ್ ಮಾಡ್ಬೇಕು. ಶುಕ್ರವಾರಕ್ಕೆ ಹೆಬ್ಬಗೋಡಿ ಇನಾಗ್ರೇಷನ್ ಇದೆ. ಚಂದಾಪುರ ಅತಿ ಶೀಘ್ರದಲ್ಲೇ ಇನ್ನೊಂದು ವಾರದಲ್ಲಿ ಆಗಬಹುದೇನೋ ಸಾಹೇಬ್ರು ಹೇಳ್ದಂಗೆ, ಎಮ್ ಎಲ್ ಎ ಸರ್ ಹೇಳ್ದಂಗೆ. ಸೊ ಈ ತರ ಒಂದು ಬಡವರಿಗೆ ನಾವು ಇಂದಿರಾ ಕ್ಯಾಂಟೀನ್ ಇಂದ ಒಂದು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ಇರೋದ್ರಿಂದ ಸಾಕಷ್ಟು ಇಲ್ಲಿ ಏನು ಬಡ ಜನರಿದ್ದಾರೆ ಮತ್ತೆ ಫ್ಯಾಕ್ಟ್ರಿಗಳಿಗೆ ಹೋಗೋರು ಇದ್ದಾರೆ, ಅವ್ರಿಗೆ ಬಹಳ ಹೆಲ್ಪ್ ಆಗ್ತದೆ. ಮತ್ತೆ ಈ- ಈಗ ಏನ್ ಎಮ್ ಎಲ್ ಎ ಸರ್ ಇರ್ಬೋದು, ಸರ್ಕಾರ ಆಗ್ಲಿ, ನಮ್ಗೆ ಈ ತರ ಒಂದು ಪ್ರೋತ್ಸಾಹ ಮತ್ತೆ ಸಹಕಾರ ಕೊಡ್ತಾ ಇರೋದ್ರಿಂದ ನಾವುಗಳು ಅಧಿಕಾರಿಗಳು ಬಹಳ ಆ, ಬೇಗ ಬೇಗ ಒಂದಷ್ಟು ಸರ್ಕಾರಿ ಯೋಜನೆಗಳನ್ನ ಯಶಸ್ವಿಯಾಗಿ ಅನುಷ್ಠಾನಗೊಳಿಸ್ತಾ ಇದೀವಿ. ಆ, ಈ ಇದಕ್ಕೆ ತಮ್ಮೆಲ್ಲರ ಸಹಕಾರ ಕೂಡ ಬಹಳ ಮುಖ್ಯ. ಈ ಒಂದು ಸರ್ಕಾರದ ಯೋಜನೆಗಳು ಜನರ ಮಾಡ್- ಜನರಲ್ಲಿಗೆ ತಲುಪಿಸೋದಿಕ್ಕೆ ನೀವು ಕೂಡ ನಮಗೆ ಒಂದು ವಾಹಕವಾಗಿ ಹೆಲ್ಪ್ ಮಾಡ್ತಾ ಇದ್ದೀರಾ. Thank you.
Madam madam limit ಊಟ ಕೊಡ್ತೀರಾ ಇಲ್ಲ ಎಷ್ಟು ಜನ ಬಂದ್ರು ಕೊಡ್ತೀರಾ ಮೇಡಮ್?
ಅಲ್ಲ, ನಾವು ಅದು ಟೆಂಡರ್ ಅಲ್ಲಿ ಹಾಕಿರ್ತೀವಿ, ಒಂದೊಂದು ಯು ಎಲ್ ವಿಗೆ ಇಷ್ಟು ಅಂತ. ಆ, ಇಲ್ಲಿಗೆ ನಾವು ಇನ್ನೂರು ಇದೆ, ಬೆಳಗ್ಗೆ ಮುನ್ನೂರು ಬ್ರೇಕ್ಫಾಸ್ಟ್ ಇರುತ್ತೆ, ಇನ್ನೂರು ಜನ ಅಂತ ಇರುತ್ತೆ. ನಾವು ನೋಡ್ತೀವಿ, ಅಂದ್ರೆ ಈಗ ಜಾಸ್ತಿ ಏನಾದ್ರೂ ಬಂದ್ರೆ, ಡಿಮ್ಯಾಂಡ್ ಬಂದಿದೆ ಅಂದ್ರೆ ನಾವು ಅವಾಗ ಅವರಿಗೆ ರೈಸ್ ಮಾಡೋದಕ್ಕೆ ನಮ್ಮ ಟೆಂಡರ್ ಕಂಡೀಷನ್ಸ್ ಅಲ್ಲಿ, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಲ್ಲಿ ಹಾಕೊಂಡಿರ್ತೀವಿ ಜಾಸ್ತಿ ಮಾಡ್ಲಿಕ್ಕೆ. ಕಡಿಮೆ ಆದ್ರೆ ನಾವು ಅದನ್ನ ಕಡಿಮೆ ಮಾಡ್ತೀವಿ. ಯಾಕಂದ್ರೆ ಅದನ್ನ ನಾವು ಒಂದ್ ತಿಂಗಳು, ಎರಡು ತಿಂಗಳು ನಾವು ಅದನ್ನ ಆವರೇಜ್ ತಗೊಳ್ತೀವಿ, ಅದ್ರ ಮೇಲೆ ಡಿಸೈಡ್ ಮಾಡ್ತೀವಿ.
ಆಗ್ಬೋದು ಆಗ್ಬೋದು.